ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು ಶ್ರೇಷ್ಠ ಮೇಲೆ ಅಟ್ಯಾಕ್ ಮಾಡಿಬಿಟ್ರ ಸುನಂದ. ಓ ಮೈ ಗಾಡ್, ಮಗಳ ಬದುಕನ್ನು ಸರಿಪಡಿಸ್ಬೇಕು ಅನ್ನೋ ಭರದಲ್ಲಿ ತಪ್ಪನ್ನು ಎಸಗಿ ಬಿಟ್ರ ಸುನಂದ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಬರೋಕ್ಕೂ ಮುನ್ನ ಶ್ರೇಷ್ಠ ಮನೆಗೆ ಬಂದಿರ್ತಾಳೆ. ಶ್ರೇಷ್ಠಗೆ ತನ್ವಿ ವಿಷಯ ಗೊತ್ತಾಗುತ್ತೆ, ಅದನ್ನು ಇಟ್ಕೊಂಡು ಛೇಡಿಸ್ತಾಳೆ, ಮೂತಿಳಿಸ್ತಾಳೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ನೆಮ್ಮದಿಯಾಗಿರೋದಕ್ಕೆ ಬಿಡುವುದಿಲ್ಲ. ನನ್ನ ಮೇಲೆ ಕೈ ಮಾಡಿ ಇಷ್ಟೆಲ್ಲ ಅವಮಾನ ಮಾಡಿರೋ ನಿಮ್ಮನ್ನು ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ. ತಾಂಡವ್ನ ಮದುವೆ ಆಗ್ತೀನಿ, ಮದುವೆ ಆಗಿ ಹೇಗೆ ಭಾಗ್ಯ ಬದುಕನ್ನು ಹಾಳು ಮಾಡ್ತಾಯಿನಿ ನೋಡ್ತಾ ಇರಿ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ. ಚಾಲೆಂಜ್ ಮಾಡಿದೆ ಈ ಕಡೆ ಭಾಗ್ಯ ಕೂಡ ಪ್ರತಿ ಚಾಲೆಂಜ್ ಮಾಡಿದೆ, ಕೈಯನ್ನು ಮುರಿದು ಹೊರಗಡೆ ಏನೋ ದಪ್ತಾಳೆ. ಆದರೂ ಕೂಡ ಇಲ್ಲಿ ಶ್ರೇಷ್ಠಗೆ ಅವಮಾನ ಅನ್ನೋದು ಏನೇನೂ ಅಲ್ಲ. ತಾಂಡವ್ನ ಪ್ರೀತಿ ಮಾಡಿದಾಗಿಂದ ಹಿಡಿದು ಕುಸುಮ ಆಂಟಿ ಮನೇಲಿ ಅವಮಾನದ ಸುರಿಮಳೆನೇ ಸುರಿಸ್ಕೊಂಡ್ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಇದು ಯಾವ ಲೆಕ್ಕ, ಯಾವ ಲೆಕ್ಕಕ್ಕೂ ಇಲ್ಲ. ಆದರೂ ಕೂಡ ನನಗೆ ಅವಮಾನ ಮಾಡಿದವರು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಶ್ರೇಷ್ಠ. ಇದರ ನಡುವೆ ತಾಂಡವ್ಗೂ ಕೂಡ ಕಾಲೇಜಿಂದ ವಿಷಯ ಮುಟ್ಟುತ್ತೆ, ತನ್ವಿ ಈ ರೀತಿ ಡಿಬಾರ್ ಆಗಿದ್ದಾರೆ ಅಂತ. ಹಾಗಾಗಿ ತಾಂಡವ್ ಶ್ರೇಷ್ಠ ಜೊತೆ ಮಾತಾಡಿದಾಗ ಆಕೆ ಕೂಡ ಸಖತ್ತಾಗಿ ಮೈಂಡ್ ವಾಶ್ ಮಾಡ್ತಾಳೆ, ಬ್ರೈನ್ ವಾಶ್ ಮಾಡ್ತಾಳೆ ತಾಂಡವ್ಗೆ. ನೋಡು ತಾಂಡವ್, ಇಷ್ಟೆಲ್ಲ ಆಗ್ತಿರೋದೇ ಭಾಗ್ಯ ಅಂತ ಅಂತ ಭಾಗ್ಯದಿಂದ ಅಂತ ಶ್ರೇಷ್ಠ ಅನ್ನೋಕ್ಕೂ ಮುನ್ನ ತಾಂಡವೇ ಹೇಳ್ತಾರೆ, ಅವ್ರ ಜೊತೆ ಸೇರಿ ನನ್ನ ಮಕ್ಕಳು ಬದುಕು ಹಾಳಾಗ್ತದೆ, ಯಾವ ಮಟ್ಟಕ್ಕೆ ಅಪ್ಪ ಅಮ್ಮ ಮಗಳು ಇಬ್ಬರು ನನಗೆ ಟಾರ್ಚರ್ ಮಾಡ್ತಿದ್ದಾರೆ ಅಂತ, ಯಾವುದೇ ಕಾರಣಕ್ಕೂ ಅವ್ರ ಜೊತೆ ನನ್ನ ಮಕ್ಕಳು ಇರಬಾರ್ದು ಅಂತ. ಆ ರೀತಿ ಆಗೋಕ್ಕೂ ಮುನ್ನ ಮೊದಲು ನೀನು ನನ್ನ ಮದುವೆ ಆಗು, ನನ್ನ ಮದುವೆ ಆದರೆ ನಿನ್ನ ಮಕ್ಕಳನ್ನ ನಾನು ಹೇಗೆ ಮಾಡ್ರನೈಸ್ ಆಗಿ ಮಾಡ್ತೀನಿ ನೋಡ್ತಾ ಇರು, ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ ಅಂತ ಹೇಳ್ತಿದ್ರೆ ನೀನು ನಿಜವಾಗ್ಲೂ ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀಯ ಅಂತ ತಾಂಡವ್ ಹೇಳೋದಕ್ಕೆ ಯಾಕೆ ಅನುಮಾನ? ನಿನ್ನ ಮಕ್ಕಳು ನನ್ನ ಮಕ್ಕಳು ಥರ ಅಲ್ವಾ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ಅವರನ್ನು ಪ್ರೀತಿ ಮಾಡ್ತೀನಿ ಅಂತ ಹೆವಿ ಡ್ರಾಮಾ ಮಾಡ್ತಾರೆ. ತಾಂಡವ್ ಕೂಡ ಅದನ್ನು ನಂಬ್ಕೋತಾರೆ. ಮೊದಲು ಲಾಯರ್ ಹತ್ರ ಅದ್ರ ಬಗ್ಗೆ ಮಾತನಾಡ್ತಾರೆ, ಡಿವೋರ್ಸ್ ಬಗ್ಗೆ ತುಂಬ ಆದಷ್ಟು ಬೇಗ ಪ್ರೋಸೆಸ್ ಮಾಡಿ ನಾನು ನನ್ನ ಹೆಂಡತಿಗೆ ಡಿವೋರ್ಸ್ ಕೊಡಬೇಕು ಅಂತ ತಾಂಡವ್ ಹೇಳ್ತಿದ್ದಾರೆ. ಇದರ ನಡುವೆ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರೆ ತಾಂಡವ್. ಅದಕ್ಕೂ ಮುನ್ನ ಆ ಕಡೆ ಗುಂಡಣ್ಣ ಕೂಡ ಸ್ಕೂಲಲ್ಲಿ ಅವಮಾನ ಅನುಭವಿಸಿರ್ತಾರೆ ತನ್ವಿ ಥರಾನೇ. ಇದರಿಂದ ಪೂಜಾ ಗುಂಡಣ್ಣಗೆ ಸಮಾಧಾನ ಮಾಡಿರ್ತಾರೆ. ಈ ಕಡೆ ತಾಂಡವ್ ಮನೆಗೆ ಬರ್ತಿದ್ದಾಗೆ ನಿನ್ನ ಹತ್ರ ನನ್ನ ಮಕ್ಕಳು ಇರೋದಕ್ಕೆ ಬಿಡೋದಿಲ್ಲ, ನನ್ನ ಮಕ್ಕಳು ಇವತ್ತು ಯಾವ ಮಟ್ಟಕ್ಕೆ ಹೋಗಿದ್ದಾರೆ, ಏನೇ ತನ್ವಿ ನನ್ನ ಮರ್ಯಾದೆ ಕಳೀತಿದ್ಯಾ ಕಾಲೇಜಲ್ಲಿ ನೀನು, ಇದನ್ನೇ ನಾ ಭಾಗ್ಯ ನೀನು ಹೇಳ್ಕೊಟ್ಟಿರೋದು, ಏನೋ ಹಾಗೆ ಹೀಗೆ ಅಂತ ಮೆರೀತಾ ಇದೆಯಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಜೊತೆಗೆ ನಿನ್ನಂಥ ಗುಗ್ಗುನ ಅದು ಎಲ್ಲಿಂದ ಕಟ್ಕೊಂಡು ಅಂತ. ಅಷ್ಟರಲ್ಲಿ ಮಕ್ಕಳು ಇಬ್ಬರು ಕೂಡ ಬಂದಿದೆ, ಅಪ್ಪ ನೀವಿಬ್ಬರು ಬೇರೆ ಆಗಬೇಡಿ ಅಪ್ಪ, ನೀವಿಬ್ಬರು ಜೊತೇಲಿ ಇರಬೇಕು, ನಾವೆಲ್ಲ ಎಷ್ಟು ಚೆನ್ನಾಗಿ ಟ್ರಿಪ್ಗೆ ಹೋಗ್ತಿದ್ವಿ, ಜಾಲಿ ರೈಡ್ ಮಾಡ್ತಿದ್ವಿ, ಜೊತೆಲಿ ಊಟ ಕುತ್ಕೊಂಡು ಮಾಡ್ತಿದ್ವಿ, ಅದು ತುಂಬ ಚೆನ್ನಾಗಿತ್ತು, ನಮಗೆ ಈ ಬದುಕು ಇಷ್ಟ ಇಲ್ಲ, ಅದೇ ಬದುಕು ಬೇಕಪ್ಪ, ದಯವಿಟ್ಟು ಆ ರೀತಿ ಅಮ್ಮಂಗೆ ಡಿವೋರ್ಸ್ ಕೊಡಬೇಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಇಲ್ಲಿ ತಾಂಡವ್ ಮಾತ್ರ ರಿಕ್ವೆಸ್ಟ್ಗೆ ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಅದರ ನಡುವೆ ಶ್ರೇಷ್ಠ ಆಂಟಿಯಿಂದನೇ ಇಷ್ಟೆಲ್ಲ ಆಗ್ತಿರೋದು, ಅವರೇ ಬರದೇ ಇದ್ದಿದ್ರೆ ಇಷ್ಟೇನೂ ಆಗ್ತಿರ್ಲಿಲ್ಲ, ಶ್ರೇಷ್ಠ ಆಂಟಿ ಸರಿ ಇಲ್ಲ, ಹಾಗೆ ಹೀಗೆ ಅಂತ ತನ್ಮಯ ಹೇಳಿದ ತಕ್ಷಣ ಮಗನಿಗೆ ಕೈ ಎತ್ತು ಬಿಡ್ತಾರೆ. ಶ್ರೇಷ್ಠ ಬಗ್ಗೆ ಮಾತಾಡ್ತೀಯ ಅಂತ. ಇದರಿಂದ ರೆಬಲ್ಲಾದ ಭಾಗ್ಯ ಬಂದಿದ್ದೆ ಕೈ ಹಿಡ್ಕೊಂಡಿದ್ದ. ನನ್ನ ಮಕ್ಕಳ ಮೇಲೆ ಕೈ ಮಾಡಿದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ, ಅದರಲ್ಲೂ ಆ ಶ್ರೇಷ್ಠಗೋಸ್ಕರ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂದಾಗ ಏನು ಮಾಡ್ಕೋತೀಯ ನೀನು ಅಂತ ಕೇಳೋದಕ್ಕೆ ಒಂದು ತಾಯಿಯಾಗಿ ಏನು ಮಾಡಬೇಕು ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡಿ ಮಕ್ಕಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೋಸ್ಕರ ಅಲ್ಲದೆ ಇದ್ದರು ಮಕ್ಕಳು ನಾವಿಬ್ಬರು ಜೊತೆಗಿರಬೇಕು ಅಂತ ಆಸೆ ಪಡ್ತಿದ್ದಾರೆ. ಎಷ್ಟೆಲ್ಲ ಅವಮಾನ ಪಡ್ತಿದ್ದಾರೆ, ಅದಕ್ಕೆಲ್ಲ ನಾವೇ ಕಾರಣ. ನಾವು ಮಾಡಿದ್ರಿಂದಾನೇ ಮಕ್ಕಳು ಅನುಭವಿಸ್ತಿದ್ದಾರೆ. ಮಾಡಿದ ಪಾಪಕ್ಕೆ, ಮಾಡಿದ ತಪ್ಪಿಗೆ ಮಕ್ಕಳು ಯಾಕೆ ಶಿಕ್ಷೆಯನ್ನು ಅನುಭವಿಸಬೇಕು? ದಯವಿಟ್ಟು ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳಿ ಅಂತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ನೋಡು ತಾಂಡವ, ಅರ್ಥ ಮಾಡ್ಕೊ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ಶ್ರೇಷ್ಠ ಸಾಹಸನ ಬಿಟ್ಟು ಬಿಡು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಏನು ಮಕ್ಕಳು ಮುಂದಿಟ್ಕೊಂಡು ಮತ್ತೆ ಸರಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ, ಅದು ನಿನ್ನ ಭ್ರಮೆ. ನಿನ್ನ ಕೆಲಸ ಮಾಡ್ಕೊಳ್ಳೋಕೆ ಮಕ್ಕಳನ್ನ ನೆಪವಾಗಿ ತೊಗೊಂಡು ಬರ್ತಿದ್ಯಾ? ಯಾವುದೇ ಕಾರಣಕ್ಕೂ ಮಕ್ಕಳು ಗಿಕ್ಕಳು ಏನೂ ಇಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಬಾಳು ಮಾತೇ ಇಲ್ಲ. ನೀನಂತ ಗುಗ್ಗು ಜೊತೆ ನಾನು ಬಾಳ್ತೀನಿ ಬದುಕ್ತೀನಿ ಅಂತ ಅಂದ್ಕೊಂಡಿದ್ಯಾ? ನಿನಗೆ ಡಿವೋರ್ಸ್ ಬಿಸಾಕ್ತೀನಿ, ಜೊತೆಗೆ ಮಕ್ಕಳು ದೊಡ್ಡವರಾದ್ಮೇಲೆ ಎಲ್ಲನೂ ಕೂಡ ಅರ್ಥ ಮಾಡ್ಕೋತಾರೆ ಅಂತ ಹೇಳ್ತಾರೆ ತಾಂಡವ್. ಈ ಕಡೆ ಭಾಗ್ಯಗೆ ಏನು ಮಾತಾಡಬೇಕು ಏನು ಅಂತ ಗೊತ್ತಾಗೋದಿಲ್ಲ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳ ಮನಸ್ಸಿಗೆ ಹರ್ಟ್ ಆಗೋದಕ್ಕೆ ನಾನು ಬಿಡುವುದಿಲ್ಲ. ನೀವು ಏನು ಬೇಕಿದ್ರೂ ಮಾಡ್ಕೊಳ್ಳಿ, ಆದರೆ ನನ್ನ ಮಕ್ಕಳ ಬಗ್ಗೆ ನೀವು ಯೋಚನೆ ಮಾಡದೇ ಇರಬಹುದು, ಬಟ್ ನಾನು ಯೋಚನೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾರೆ. ಇದರಿಂದಾಗಿ ತಾಂಡವ್ಗೂ ಕೋಪ ಬಂದ್ಬಿಡುತ್ತೆ. ಫೋನನ್ನು ಹಾಗೆ ಅಲ್ಲೇ ಬಿಸಾಕಿ ಹೊರಟು ಬಿಡ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಈ ಕಡೆ ಸುನಂದ್ ಅವ್ರ ಹತ್ರ ಸಮಯ ಅದು ಒಂದು ಸಂದರ್ಭವನ್ನು ಸರಿ ಮಾಡಬೇಕು ಅಂತ ಸುನಂದ ಕಾಫಿ ಮಾಡ್ಕೊಂಬ, ನಿನ್ನ ಕೈಯಾನೆ ಬೇಡ ಭಾಗ್ಯದಿಂದ ಮಾಡಿಸ್ಕೊಂಬ ಅಂದಾಗ ಯಾಕೆ ಭಾಗ್ಯನೇ ಇರ್ತಿಲ್ಲ ಮಾಡ್ಕೊಡೋದಕ್ಕೆ ಅಂದಾಗ ಇರೋಷ್ಟು ದಿನ ನಾನು ಒಳ್ಳೆ ಕಾಫಿ ಕುಡಿಯೋಣ ಅಂತ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮ್ಮ ಮಗಳಿಗೆ ಹೇಳ್ತೀನಿ ಮಾಡೋಕೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಎಲ್ಲ ಹೋಗ್ತಾರೆ. ನಂತರ ಕುಸುಮ ಮತ್ತು ಸುನಂದ್ ಅವರು ಅಲ್ಲೇ ಇರ್ತಾರೆ. ಫೋನ್ ರಿಂಗ್ ಆಗುತ್ತೆ. ಯಾರು ನೋಡಿ ಸುನಂದ್ ಅವರೇ, ಫೋನ್ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾನೆ ಅಂತ ಕುಸುಮ ಕೂಡ ಹೇಳ್ತಾರೆ. ರಿಸೀವ್ ಮಾಡಿದ್ರೆ ಶ್ರೇಷ್ಠ, ಹಾಯ್ ನೀ ಹೋಗಿದ್ಯಾ, ಮಾತಾಡಿದ್ಯಾ ಅಂತ ಕೇಳ್ತಿದ್ರೆ ಈ ಮನೆ ಹಾಳಿ ಫೋನ್ ಮಾಡಿದ್ಯಾ ನೀನು ಅಂದಾಗ ಹೋ ನೀವು ಮಾತಾಡ್ತಿರೋದಾ ಅಂತ ಹೇಳ್ತಿದ್ದಾಳೆ. ಎಷ್ಟೇ ಹೇಳಿದ್ರು ಮಾನ ಮರ್ಯಾದೆ ಇಲ್ಲ ಅಲ್ವಾ ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಯಾರು ಅಂದಾಗ ಸುನಂದ್ ಅವರು ಸ್ಪೀಕರ್ ಆನ್ ಮಾಡ್ತಾರೆ. ಶ್ರೇಷ್ಠ ಅಂತ ಗೊತ್ತಾಗುತ್ತೆ. ಏ ಶ್ರೇಷ್ಠ ಮೇರಿ ಬೇಡ, ನಿನ್ಗೆ ತಾಂಡವ್ಗೆ ಇಲ್ಲಿಗೆ ಬಂದಿದ್ದು ನಿಜ, ಗ್ರಹಚಾರ ಬಿಡಿಸ್ಕೊಂಡು ಹೋಗಿದ್ದು ನಿಜ, ಈಗ ನಿನಗೂ ಗ್ರಹಚಾರ ಚೆನ್ನಾಗಿಲ್ಲ ಅಂತ ಅನ್ನಿಸ್ತದೆ, ಮತ್ತೆ ಗ್ರಹಚಾರ ಬಿಡಿಸ್ಕೋಬೇಕಾ, ಆಗಿದ್ದು ಸಾಕಾಗಿಲ್ವಾ, ಮತ್ತೆ ಸರಿಯಾಗಿ ಶಾಸ್ತಿ ಮಾಡ್ತೀವಿ ಮಾಡಿಸ್ಕೊಂಡು ಹೋಗುವಂತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ನನ್ನ ಮಗಳ ಬದುಕಿನಲ್ಲಿ ಆಟ ಆಡಿದ್ರೆ ಖಂಡಿತ ಸುಮ್ಮನೆ ಬಿಡುವುದಿಲ್ಲ ಅಂತಿದ್ದಾರೆ. ಏನು ಮಾಡ್ಕೋತೀರಾ? ಯಾವುದೇ ಕಾರಣಕ್ಕೂ ನೀವೇನು ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಇಲ್ಲಿ ತನಕ ಏನು ಮಾಡಿದ್ರಿ ನೀವು? ಮನೆಯಿಂದ ಆಚೆ ಹೋಗಿದ್ದಾಯಿತು, ತಾಂಡವ್ನ ಮದುವೆ ಆಗೇ ಆಗ್ತೀನಿ, ಭಾಗ್ಯ ಸಂಸಾರನ ಹಾಳು ಮಾಡ್ತೀನಿ, ಜೊತೆಗೆ ಭಾಗ್ಯ ಕ್ಷಣ ಕ್ಷಣಕ್ಕೂ ನರಳಾಡಿ ಸಾಯಬೇಕು ಆ ರೀತಿ ಮಾಡ್ತೀನಿ, ನನಗೆ ಮಾಡಿರೋ ಎಲ್ಲ ಅವಮಾನಕ್ಕೂ ಕೂಡ ತಿರುಗಿಸ್ಕೊಟ್ಟೆ ಕೊಡ್ತೀನಿ, ನಾನು ಹಠಕ್ಕೆ ಬಿದ್ದೆ ಅಂದರೆ ಮಾಡದೆ ಇರೋ ಮಗಳೇ ಅಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ಕಡೆ ಏನು ನನ್ನ ಮಗಳು ಜೀವನ ಹಾಳು ಮಾಡ್ತೀಯ, ಮಾಡ್ತೀನಿ ಇರು ನಿನಗೆ ಅಂತ ಸುನಂದವ್ರು ಆಗಲೇ ಅನ್ಕೋತಾರೆ. ನಂತರ ಈ ಕಡೆ ಕತ್ತಲಾಗತ್ತೆ, ಎಲ್ಲರೂ ಕೂಡ ಒಟ್ಟು ಕೂತ್ಕೊಂಡಿದ್ದಾರೆ. ಈ ಕಡೆ ಕುಸುಮರಲ್ಲೂ ಕೂಡ ಯೋಚನೆ ಮಾಡ್ತಿದ್ದಾರೆ.
ಯಾಕೆ ಕುಸುಮ ಯೋಚನೆ ಮಾಡ್ತಿದೀಯ? ಎಷ್ಟು ಬಾರಿ ಹೇಳೋದು, ಈ ರೀತಿ ಯೋಚನೆ ಮಾಡ್ತಿದ್ರೆ ಆರೋಗ್ಯ ಕೆಟ್ಟು ಹೋಗುತ್ತೆ ನಿಂದು ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ಈ ಕಡೆ ಕುಸುಮ ಅವರು ಕಣ್ಣೀರನ್ನ ಒರೆಸ್ಕೋತಾರೆ. ನಂತರ ಭಾಗ್ಯ ಕರೆದು ನಿನ್ನ ಮಗಳಿರಬಾರ್ದಿತ್ತ ನನಗೆ ಅಂತ ತುಂಬಾ ಬೇಜಾರಾಗುತ್ತೆ ಮಗಳೇ ಅಂತ ಹೇಳಿ ಕೈ ತುತ್ತನ್ನು ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಖುಷಿಯಿಂದ ಊಟ ಮಾಡ್ತಾರೆ. ಬಟ್ ಸುನಂದವ್ರು ಇರುವುದಿಲ್ಲ. ಎಲ್ಲಿ ಹೋದರು ಅಂತಿದ್ದಾಗೆ ಹೊರಗಡೆ ಬಂದು ನೋಡ್ತಾಳೆ ಭಾಗ್ಯ ಕತ್ತಿ ಮಸಿತಿದ್ದಾರೆ. ಯಾಕೆ ಏನು ಅಂದಾಗ ಈ ಕಡೆ ಸುನಂದವರು ಅದು ಮೂಗನ್ನು ಕುಯ್ತಿರ್ಲಿಲ್ಲ, ಬೆಳಗ್ಗೆ ತರಕಾರಿ ಹೆಚ್ಚಬೇಕಲ್ವ ಭಾಗ್ಯ, ಅದಕ್ಕೋಸ್ಕರ ಅಂದಾಗ ಹೀಗೆಲ್ಲ ಊಟ ಮಾಡೋ ಸಮಯ ಬಾಮ್ಮ, ಇದನ್ನೆಲ್ಲ ಈಗಲೇ ಮಾಡ್ಕೋಬೇಕಾ ಅಂದಾಗ ಒಂದು 2 ನಿಮಿಷ ಮಾಡಿ ಬಂದ್ಬಿಡ್ತೀನಿ ಅಂತ ಹೇಳಿ ಕಳಿಸ್ಬಿಡ್ತಾರೆ ಭಾಗ್ಯನ. ಅಮ್ಮ ಅಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ, ಕತ್ತಿ ಮಸಿತಿದ್ದಾರೆ, ಶಾರ್ಪ್ನೆಸ್ ಇಲ್ಲ ಅಂತ ಅನಿಸುತ್ತೆ, ಕರೆದ್ರು ಕೂಡ ಕೆಲಸ ಮಾಡ್ತಿದ್ದೀನಿ ಬರ್ತೀನಿ ಅಂತ ಹೇಳಿ ಕಳಿಸಿದ್ರು ಅಂತಾರೆ. ಎಷ್ಟೊತ್ತಾದರೂ ಬರೋದೇ ಇಲ್ಲ. ಆ ಕಡೆ ಶ್ರೇಷ್ಠ ಅಂತೂ ಪಿಜ್ಜಾ ಬರ್ಗರ್ ಎಲ್ಲ ಕೂಡ ತರಿಸ್ಕೊಂಡಿದ್ದೆ, ಸಖತ್ತಾಗಿದೆ ಅಂತ ಟೇಸ್ಟ್ ಮಾಡ್ತಿದ್ದಾಳೆ. ಖುಷಿ ಆಗಿರೋದಕ್ಕೆ ಸ್ವೀಟ್ ಮೇಲೆ ಸ್ವೀಟು, ಸ್ವೀಟ್ ಮೇಲೆ ಸ್ವೀಟ್ ತಿಂತಿದ್ದಾಳೆ. ಮೊನ್ನೆನೇ ಇಷ್ಟೆಲ್ಲ ಡಿನ್ನರ್ನ ಅರೇಂಜ್ ಮಾಡಿ ನಾನು ತಾಂಡವ್ ಜೊತೆ ಮಾಡ್ಬೋದಿತ್ತು, ಆದರೆ ಏನು ಮಾಡಿದ್ವು, ಆ ಹೆಂಗಸ್ಗಳು ಬಂದು ಎಲ್ಲ ಹಾಳು ಮಾಡಿಬಿಟ್ರು. ಒಂದಿನ ಕ್ಯಾಂಡಲ್ ಲೈಟ್ ಡಿನ್ನರ್ ಜೊತೆ ಹೊರಗಡೆ ಹೋಗಿ ತಾಂಡವ್ ಜೊತೆ ಇಡೀ ಒಂದು ಡಿನ್ನರ್ ಔಟ್ ಮಾಡಬೇಕು ಅಂತ ಹೇಳಿ ಖುಷಿಯಿಂದ ಅನ್ಕೋತಿರ್ತಾಳೆ. ನಂತರ ಈ ಕಡೆ ಸುನಂದ್ ಅವರು ಶ್ರೇಷ್ಠ ಮನೆಗೆ ಬಂದೇ ಬಿಟ್ಟರು. ಆ ಕಡೆ ಭಾಗ್ಯ ನೋಡಿದ್ರೆ ಅಮ್ಮ ಕಾಣಿಸ್ತಿಲ್ಲ, ಕೂಗ್ಕೋತಿದ್ದಾಳೆ. ಅಕ್ಕಪಕ್ಕದವ್ರು ಬರ್ತಾರೆ. ತುಂಬ ಕೋಪ ಮಾಡಿಕೊಂಡು ಸುನಂದ್ ಅವರು ಹೋಗ್ತಾಯಿದ್ರು. ಯಾಕೆ ಏನು ಅಂತ ಕೇಳಲಿಲ್ಲ, ಕೋಪ ಮಾಡ್ಕೊಂಡಿದ್ದಾರೆ ಅಂತ ಅಂತಿದ್ದಾಗೆ ಎಲ್ಲಿ ಹೋಗಿರಬಹುದು ಅಂತ ಎಲ್ಲ ಕೂಡ ಗಾಬರಿ ಆಗ್ತಾರೆ. ಅವರು ಹೋಗಿರೋದು ಶ್ರೇಷ್ಠ ಮನೆಗೆ. ಇವತ್ತು ಯಾರೂ ಕೂಡ ನಿನ್ನನ್ನು ನನ್ನಿಂದ ಉಳಿಸೋಕೆ ಸಾಧ್ಯನೇ ಇಲ್ಲ, ನನ್ನ ಮಗಳ ಬದುಕನ್ನು ಹಾಳು ಮಾಡ್ತೀಯ ಅಂತ ಹೇಳಿ ರೆಬಲ್ ಆಗಿದ್ದಾರೆ ಸುನಂದ. ಬಾಗ್ಲನ್ನ ನಾಕ್ ಮಾಡ್ತಿದ್ದಾಗೆ ಯಾರಪ್ಪ ಇದು ಇಷ್ಟೊತ್ತಲ್ಲಿ ಅಂತ ಶ್ರೇಷ್ಠ ಡೋರ್ನ ಓಪನ್ ಮಾಡಿದ್ರೆ ಸುನಂದ್ ಅವರು. ನಂತರ ಇಲ್ಲಿ ಶ್ರೇಷ್ಠ ಡೋರ್ ಓಪನ್ ಮಾಡಿದ್ದೆ, ನೋಡಿದ್ದೆ, ಓ ಏನು ಆಂಟಿ ಇಲ್ಲಿಗೆ ಬಂದುಬಿಟ್ಟಿದ್ರ, ಓ ಎಲ್ಲರೂ ಮನೇಲಿದ್ದು ನಿಮ್ಮ ಜಾಗ ಸಾಕಾಗ್ಲಿಲ್ವಾ, ಬನ್ನಿ ಆಂಟಿ ಒಳಗಡೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅದೇನು ಯಮನ್ನೇ ಕರ್ಕೊಂಡು ಹೋದಾಗ ಆಯಿತು ಅಂತಲೇ ಹೇಳ್ಬೋದು. ಈ ಕಡೆ ಸುನಂದವರು ಹೇಳ್ತಾ ಇದ್ದೀನಿ ನೋಡು, ನನ್ನ ಮಗಳು ತಂಟೆಗೆ ಬರಬೇಡ, ನನ್ನ ಮಗಳ ಸಂಸಾರನ ಹಾಳು ಮಾಡಬೇಡ ಅಂತಿದ್ರೆ, ಏನು ಆಂಟಿ ನೀವು ಹೇಳಿದ್ರಿ ಅಂತ ನಾನು ಸುಮ್ಮನಿದ್ಬಿಡ್ತೀನ, ಯಾವುದೇ ಕಾರಣಕ್ಕೂ ನಾನು ತಾಂಡು ಮದುವೆ ಆಗೋದನ್ನು ನೀವು ತಡೆಯೋಕ್ಕಾಗೋದಿಲ್ಲ, ಭಾಗ್ಯ ಬದುಕನ್ನು ನುಚ್ಚು ನೂರು ಮಾಡ್ತೀನಿ, ಕ್ಷಣ ಕ್ಷಣಕ್ಕೂ ನೋವಲ್ಲಿ ಇರಬೇಕು, ಸಾಯಬೇಕು ಅವಳು, ಆ ರೀತಿ ಮಾಡ್ತೀನಿ ಅಂತಿದ್ರೆ, ಹೌದಾ ಹಾಗಿದ್ರೆ ನಿನ್ನ ಕತೆನೇ ನಾನು ಮುಗಿಸ್ಬೇಕಾಗತ್ತೆ ಅಂತ ಚಾಕು ತೋರಿಸ್ತಿದ್ರೆ ಏನು ಹೆದರಿಸ್ತಾ ಇದ್ರೆ, ಹೆದರಿಕೆಗೆಲ್ಲ ಬಗ್ಗೋಳಲ್ಲ ನಾನು ಅಂತಿದ್ರೆ ಚಾಕು ಚುಚ್ಚೋದಕ್ಕೆ ಮುಂದಾಗ್ಬಿಡ್ತಾರೆ. ತಕ್ಷಣ ಶ್ರೇಷ್ಠ ಎಸ್ಕೇಪ್ ಆಗಿದೆ, ಅದು ಇದು ಬಿಸಾಡ್ತಿದ್ದಾಳೆ. ಬಟ್ ಆದರೂ ಕೂಡ ಸುನಂದವರು ಫೈನಲಿ ಶ್ರೇಷ್ಠ ಹೊಟ್ಟೆಗೆ ಚಾಕು ಚುಚ್ಚೇ ಬಿಡ್ತಾರೆ. ಹಾಗಿದ್ರೆ ತಾಂಡವಲ್ಲಿಗೆ ಎಂಟ್ರಿ ಕೊಟ್ಟು ಪ್ರತ್ಯಕ್ಷದರ್ಶಿ ಆಗಿಬಿಡ್ತಾರ, ಅಥವಾ ಈ ಕಡೆ ಶ್ರೇಷ್ಠ ರಕ್ತದ ಮಡುವಿನಲ್ಲಿ ಬಿದ್ದಿದ್ದೆ ಈ ಕಡೆ ಸುನಂದವರು ಅಲ್ಲಿಂದ ಹೋಗ್ತಾರೆ. ನಂತರ ಇದು ಪೊಲೀಸ್ ಶ್ರೇಷ್ಠ ಸ್ಥಿತಿ ಏನಾಗಿರಬಹುದು, ಚಿಂತಾಜನಕ ಸ್ಥಿತಿಯಲ್ಲಿರುವ ಶ್ರೇಷ್ಠ ICUಗೆ ಅಡ್ಮಿಟ್ ಆಗಬೇಕಾಗತ್ತಾ, ಪೊಲೀಸ್ ಅವರು ಎಂಟ್ರಿ ಆಗಿದ್ದ ಸುನಂದ್ ಅವರು ಅರೆಸ್ಟ್ ಆಗಬೇಕಾಗತ್ತಾ, ಅಥವಾ ಇದು ಎಲ್ಲದಕ್ಕೂ ಮೀರಿದ್ದ ಇನ್ನೇನೋ ಮ್ಯಾಜಿಕ್ ನಡೆದು ಬಿಡುತ್ತಾ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.